ಹಾಯ್ ಮತ್ತೆರೆಗ್ಲ ಗುಡ್ ಮಾರ್ನಿಂಗ್ ಪನೊಂದು ಇನಿತ ವಿಡಿಯೋನು ಶುರು ಮಲ್ತೊಂದುಲ್ಲೆ. ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚನೆ ಒಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ಬೊಕ್ಕ ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ ಮಲ್ಪಲೆ ಪಂದ್ ಯಾನ್ ಇನಿತ ವಿಡಿಯೋನು ಶುರು ಮಲ್ತೊಂದುಲ್ಲೆ. ಅಂಚ ಯಾನ್ ಇನಿ ನಿಗಲ್ನೊಟ್ಟುಗು ಒಂಜಿ palak ದ ರೆಸಿಪಿ ಶೇರ್ ಮಲ್ಪರೆ ಉಲ್ಲೆ. ಮಸ್ತ್ ಟೇಸ್ಟ್ ಆಪುಂಡು ತೂಲೆ, ಉಂದೆನ್ ಒರ ಟ್ರೈ ಮಲ್ತುದು ತೂಲೆ ನಿಕುಲು. ಅಡೆ ಬೊಕ್ಕ ನಿಕುಲ ಪನ್ವರ ಮಸ್ತ್ ಎಡ್ಡೆ ಆಪುಂಡು ಅಂದ್. ಅಂಚ palak ಪನ್ನೀರ್ ಎಡ್ಡೆ ಆಪಿನತ್ತ್, ಇಂಚಿನ ವೆಜ್ ಟೇಬಲ್ ಪಾಡ್ದಿಲ ಪೂರ palak ದ ಒಂಜಿ ರೆಸಿಪಿ ಮಲ್ಪುಗ ಅವುಲ ಮಸ್ತ್ ಟೇಸ್ಟ್ ಆಪುಂಡು. ಎಂಚ ಮಲ್ಪುನು ಪಂದ್ ಯಾನ್ ನಿಕಲ್ನೊಟ್ಟಿಗೆ ಇತ್ತೆ ಶೇರ್ ಮಲ್ಪುವೆ. ವಿಡಿಯೋ ಕಂಟಿನ್ಯೂ ತೂಲೆ. ರಡ್ಡ್ ಕಟ್ಟು palak ಗೆತೊಂದೆ, ಅವೆನ್ ಎಡ್ಡೆಡ್ ಪೂರ ಜತ್ತುದು ದೀತೆ. ಜತ್ತುದು ಪಂಡ ಐಟ್ ಪಜಿರ್ ಇಪ್ಪುಂಡು, ಕೆಲವು ಬೇತೆ ತಪ್ಪು ಪೂರ ಇಪ್ಪುಂಡು. ಚರ ಕ್ಲೀನ್ ಮಲ್ತ್ ಜತ್ತ್ ದೀತೆ. ಐತ ದಂಟನ್ನ ಕಟ್ ಮಲ್ತಿಜಿ ಯಾನ್, ಒಟ್ಟುಗು ಗೆತೊನುವೆ. ಖಾಲಿ palak ದ ಇರೆ ಮಾತ್ರ ಅತ್ತ್, ಲಾಯ್ಕ್ಡ್ ಲುಂಬುದೆ ಉಂದೆನ್. ಒಂದು ಗ್ಯಾಸ್ ಆನ್ ಮಲ್ತುದು ಒಂಚೂರು ನೀರು ಪಾಡ್ದು ಉಂದೆನ್ ಬಾಡಾದ್ ಗೆತೊನುವೆ. ಬೊಕ್ಕ ಉಂದು ಚಪ್ಪೆ ಬೊಕ್ಕ ಗ್ರೈಂಡ್ ಮಲ್ಪರೆ ಉಂಡು. ಇತ್ತೆ ತೂಲೆ ಬಾಡ್ದುಂಡು, ಬೆಚ್ಚ ಉಂಡು, ಒಂಚೂರು ಚಪ್ಪೆ ಆಡ್. ಚಪ್ಪೆ ಬೊಕ್ಕ ಮಿಕ್ಸಿ ಜಾರ್ ಪಾಡ್ದು ಗೆತೊಂದೆ. ಇತ್ತೆ ಉಂದೆನ್ ಗ್ರೈಂಡ್ ಮಲ್ಪುಗ. ಗ್ರೈಂಡ್ ಆದ್ ರೆಡಿ ಆತುಂಡು. ನೆಕ್ ಬೇತೆ ಪೂರ ಏನ ಗೆತೊಂದೆ ಪನ್ಪೆ. ಕಾಯಿ ಮುಂಚಿ ಖಾರಗ್ ಬೋಡಿತ್ತಿನಾತ್, ಬೀನ್ಸ್, ಬೆಳ್ಳುಳ್ಳಿ ಬೊಕ್ಕ ಶುಂಠಿ ಕಟ್ ಮಲ್ದೆ, ಕ್ಯಾರೆಟು, ಟೊಮೆಟೊ ಬೊಕ್ಕ ನೀರುಳ್ಳಿ. ನೀರುಳ್ಳಿ ಟೊಮೆಟೊ ಒಂಜಿ ರಡ್ಡ್ ಹೆಚ್ಚಲ ಗೆತೊನೊಲಿ, ಬೊಕ್ಕ ಒಂಜಿ ಬಟಾಟೆ. ನೀರು ಪಾಡ್ದಿತ್ತೆ ಕಪ್ಪಾರೆ ಬಲ್ಲಿಂದ್. ಈತ್ ಕಟ್ ಮಲ್ತುದು ರೆಡಿ ಮಲ್ತ್ ದೀತೆ. ಗ್ಯಾಸ್ ಆನ್ ಮಲ್ತುದು ಒಂಜಿ ಬಾಜನ ದೀತೆ. ಐಕ್ ಒಂತೆ ಎಣ್ಣೆ ಪಾಡ್ಗ. ಒಂಜಿ ರಡ್ಡ್ ಸ್ಪೂನ್ ದಾತ್ ತಾರೆದ ಎಣ್ಣೆ ಪಾಡ್ದೆ. ಎಣ್ಣೆ ಬೆಚ್ಚಾನಗ ಚೂರು ಬಡಿ ಸೋಪು ಪಾಡುವೆ ನೆಕ್ಕ್. ಬೊಕ್ಕ ತೇಜ್ಪತ್ತ ಫ್ರೆಶ್ ಆದ್ ಯಾನೆ ನುಂಗಾದಿನ ತೇಜ್ಪತ್ತ ಮಸ್ತ್ ಶೋಕುಂಡು. ಚಕ್ಕೆ ಲವಂಗ ಏಲಕ್ಕಿ ಒಂಚೂರು ಒಗ್ಗರಣೆಗೆ ಪಾಡೊಂದುಲ್ಲೆ. ಒಗ್ಗರಣೆ ಹದೋಟು ಕಾಯೊಂದು ಬನ್ನಗನೆ ನೆಕ್ಕ್ ಶುಂಠಿ ಬೊಕ್ಕ ಬೆಳ್ಳುಳ್ಳಿ ಪಾಡೊಡು. ಒಂದು ಕಾಯೊಂದು ಬತ್ತುಂತುಲೆ. ಇತ್ತೆ ಶುಂಠಿ ಬೆಳ್ಳುಳ್ಳಿ ಪಾಡುವೆ. ಶುಂಠಿ ಬೆಳ್ಳುಳ್ಳಿ ಪಾಡ್ದೆ ಬೊಕ್ಕ ನೀರುಳ್ಳಿಲ ಕಟ್ ಮಲ್ತಿತ್ತೇನೆ ಇತ್ತೆನೆ ಪಾಡೊಂದುಲ್ಲೆ. ಒಂದು ಸಿಂಪಲ್ ಒಂಜಿ ರೆಸಿಪಿ ಆಂಡ ಬಾಯಿಗ್ ಮಸ್ತ್ ರುಚಿ ಆಪುಂಡು, ಬೊಕ್ಕ ಹೆಲ್ತ್ಗ್ಲ ಮಸ್ತ್ ಎಡ್ಡೆ. palak ಮಸ್ತ್ ಎಡ್ಡೆ ಐತೆ ಹೆಲ್ತ್ಗ್.
ಪಾಲಕ್ಡ್ ಅಯನ್, ವಿಟಮಿನ್ ಸಿ ಬೊಕ ಕ್ಯಾಲ್ಸಿಯಂ ಅಂಚ ಮಸ್ತ್ ನಮಕ್ ಬೋಡಾಪಿನಂಚಿತ್ತಿನ ವಸ್ ಉಂದು ತಿಕ್ಕುಂಡು ಐಟ್. ಪಂಡ ಐತೆ ಯಾನ್ ಪಂಡೆಡ ಪನ್ಪೆರ್ ಈರ್ ಡಾಕ್ಟರ್ ಅಂದ್. ಡಾಕ್ಟರ್ ಅತ್ತ್, ಡಾಕ್ಟರ್ನಗುಲು ಎಂಕ್ ಪನ್ತಿನ ಪಂಡ ನಮಕ್ ವೀಕ್ನೆಸ್ ಪೂರ ಏಪಲ ಉಪ್ಪುಂಡು ಒಂತೆ ಪನ್ಪೆರ್ palak ತಿನ್ಲೆ, ಅವು ತಿನ್ಲೆ, ಉಂದು ತಿನ್ಲೆ, ಐಟ್ ಪೂರ ಏನ ಪೂರ ಬೆನಿಫಿಟ್ ಉಂಡು ಅಂದ್ ನಮಕ್ ಪಂದಿಪ್ಪೆರ್ ಅವೆನೇ ಯಾನ್ ನಿಕಲೆಗ್ ಪನ್ಪಿನಿ. ಕಾಯಿ ಮುಂಚಿ ಬೊಕ್ಕ ಉಂದು ಟೊಮೆಟೊ ಪಾಡೊಂದುಲ್ಲೆ, ಅವ್ಲ ಚೂರು ಪೊರ್ತು ಇಂಚ ಬಾಡಾವೊಡು ನೆನ್ನ. ಅಂಚಾದ್ ಯಾನ್ ಉಂದು ನಿಕ್ಲೆಗ್ಲ ಪನ್ನಿ. ಬೊಕ್ಕ ಕಿಡ್ನಿ ಸ್ಟೋನ್ ಆಯಿನಕಲೆಗ್ ಬೊಕ್ಕ ಯೂರಿಕ್ ಆಸಿಡ್ ಹೆಚ್ಚಾಯಿನಕಲೆಗ್ palak ತಿನ್ರೆ ಬಲ್ಲಿ ಪನ್ಪೆರ್. ಅಂಚ ಬೇತೆ ಮಾತೆರೆಗ್ಲ palak ಜಿಯೋಗ್ ಮಸ್ತ್ ಎಡ್ಡೆ. ಇತ್ತೆ ಬಟಾಟೆ ಬೊಕ್ಕ ಕ್ಯಾರೆಟ್ ಬೀನ್ಸ್ ಅವೆನ್ಲ ಪಾಡೊನ್ವೆ ಯಾನ್. ಅವು ಚೂರು ಬೇಯರೆ ಪೊರ್ತು ತಾಗುಂಡತೆ ಅಂಚಾದ್ ಫಸ್ಟ್ ಉಂದೆನ್ ಒಂಚೂರು ಒಗ್ಗರಣೆಡೆ ಬೇಯ್ಪಾದ್ ಗೆತೊನುವೆ. ನಮಕ್ ವೆಜ್ ಇಡ್ಲ ಪೂರ ತೂಲೆ ಟೇಸ್ಟ್ ಆಪಿನಂಚಿನ ಸಿಂಪಲ್ ಇಲ್ಲಡೆ ಏಪಲ ತರಕಾರಿ ನಮ ಕನ್ಪಿನಂಚಿನ ತರಕಾರಿನ ಯೂಸ್ ಮಲ್ತುದು ರುಚಿ ರುಚಿ ಆಯಿನಂಚಿತ್ತಿನ ಪೂರ ಅಟ್ಟಿಲ್ ಕೈಪ್ ಮಲ್ತುದು ತಿನೊಲಿ. ಅಂಚ ಉಂದೆನ್ನ ನಿಕ್ಲೋರ ಟ್ರೈ ಮಲ್ತುದು ತೂಲೆ. ಇತ್ತೆ ಉಂದು ಇಂಚನೆ ಬೇಯರೆ ಆಪುಜಿ, ನೆಕ್ಕ್ ಒಂಚೂರು ನೀರು ಪಾಡೊಡು ಆಪುಂಡು. ಒಂಜಿ ಅರ್ಧ ಗ್ಲಾಸ್ ಆತ್ ನೀರು ಪಾಡುವೆ, ಜಾಸ್ತಿ ನೀರು ಪಾಡೊಂದಿಜ್ಜಿ. ಜಾಸ್ತಿ ನೀರು ಪಾಂಡ ಬೊಕ್ಕ ಅವುಲ ಕಡೆದೀತಿನ ಮಿಕ್ಸ್ ಮಲ್ಪನ ಮಸ್ತ್ ನೀರು ಆಪುಂಡು. ನೀರಾದ್ ಮಲ್ಪರೆ ಇಜ್ಜಿ. ಉಂದೆಕ್ ಬಾಯಿ ಮುಚ್ಚಿದ್ ಒಂತೆ ಪೊರ್ತು ಬೇಯರೆ ಬುಡ್ಪೆ. ಇತ್ತೆ ಕರೆಕ್ಟ್ ಬೇಯೊಂದು ಬೈದುಂಡು, ನೀರ್ಲ ಪೂರ ಆಜೊಂದು ಬತ್ತುಂಡು. ಉಂದು ದೋಸೆ ಚಪಾತಿ ನುಪ್ಪು ಒಯಿಕ್ಲ ಆಪುಂಡು. ಇತ್ತೆ ಗ್ರೈಂಡ್ ಮಲ್ತೀತೈತೆ ಅವೆನ್ ನೆಕ್ಕ್ ಪಾಡೊಂದುಲ್ಲೆ. ನಿಗಲೆ ಕಾಯಿ ಮುಂಚಿ ಇಂಚ ಬೊಡ್ಚಿಂದಾಂಡ palak ಬಾಡಾವತೆ ಅದಗ ಕಾಯಿ ಮುಂಚಿ ಐಕೆ ಪಾಡ್ಲ ಗ್ರೈಂಡ್ ಮಲ್ತುದು ಇಂಚ ಮಿಕ್ಸ್ ಮಲ್ಪೊಲಿ. ಖಾರ ಚೂರು ಜಾಸ್ತಿ ಪೂರ ಬೋಡಂದಾಂಡ ಇಚ್ಚಿಂದಾಂಡ ಕಟ್ ಮಲ್ತ್ ಪಾಡ್ದಿಲ ಮಲ್ಪೊಲಿ. ಉಂದು ಮಸ್ತ್ ದಪ್ಪ ಆಂಡ್, ಈತ್ ದಪ್ಪ ಬೊಡ್ಚಿ, ನೆಕ್ಕ್ ಒಂತೆ ನೀರು ಆ್ಯಡ್ ಮಲ್ಪೊಡಾಪುಂಡು. ಸರಿ ವರ ಮಿಕ್ಸ್ ಮಲ್ತೊನ್ಗ. Then ಮಿಕ್ಸಿಗೆ ಒಂಚೂರು ನೀರು ಪಾಡ್ದು ನೆಕ್ ಪಾಡೊಂದುಲ್ಲೆ. ಕಲರ್ ತುಲೆ ಗ್ರೀನ್ ಅದು ಏತ್ ಶೋಕ್ ಉಂಡಂದ್. ಉಂದುದಲ್ಲ ಎಡಿಟ್ ಮಲ್ತ್ ಗ್ರೀನ್ ಆತಿನತ್ ಪಾಲಕ್ದ ಕಲರ್ ಇಂಚ ಆತುಂಡು. ಮಸ್ತ್ ಟೇಸ್ಟ್ ಆಪುಂಡು. ವರ ಖಂಡಿತ ಟ್ರೈ ಮಲ್ತುದು ತೂಲೆ. ನಮ್ಮ palak ಪನ್ನೀರ್ ಪೂರ ತಿನ್ಪ, ಆಲೂ palak ಅವು ಪೂರ ಮಲ್ಪುವ. ಆಂಡ ಇಂಚ ಪೂರ ಮಿಕ್ಸ್ ವೆಜಿಟೇಬಲ್ ನೆಕ್ ಬೇತೆಲ ಫ್ಲವರ್ಲ ಪಾಡೊಲಿ, ಬೇತೆ ವೆಜಿಟೇಬಲ್ ಬೊಕ್ಕ ವಟಾಣ ಅವು ಪೂರ ಪಾಡ್ದಿಲ ಮಲ್ಪೊಲಿ, ಅವುಲ ಎಡ್ಡೆ ಆಪುಂಡು. ಇತ್ತೆ ಸರಿ ವರ ಸ್ಲೋ ಗ್ಯಾಸ್ ದೀದ್ ಕುದಿ ಬರೊಡು. ಅಂಚನೆ ರುಚಿಗೆ ಬೋಡಾಯಿನಾತ್ ಉಪ್ಪುಲ ಪಾಡೊಂಡೆ.
ಉಂದು ಮಸಾಲ ಆ್ಯಡ್ ಮಲ್ಪುವತೆ ಗ್ರೈಂಡ್ ಮಲ್ತಿತ್ತಿನ palak ಆ್ಯಡ್ ಮಲ್ತಿನೆಡ್ದ್ ಬೊಕ್ಕ ಸ್ಲೋ ಗ್ಯಾಸ್ ದೀದ್ ಒಂಚೂ ಒಂಜಿ ರಡ್ಡ್ ಮೂಜಿ ನಿಮಿಷ ನಮ ಉಂದೆನ್ ಕುದ್ಯರೆ ಬುಡೊಡು. ಪಂಡ ಉಂದು ದಪ್ಪ ದಪ್ಪ ಮಲ್ದೆ ಅವು ರಟ್ಟುಂಡು ಇಜ್ಜಿಂಡ ಕೊಡಿಗಡೆ. ಒಂಜಿ ಸ್ಪೂನ್ ದಾತ್ ಗರಂ ಮಸಾಲ ಪಾಡುವೆ. ಇಡೀ ಗರಂ ಮಸಾಲ ಒಗ್ಗರಣೆ ಪಾಡ್ದೆ ಉಂದುಲ ಪಾಡ್ಂಡ ಒಂಚೂರು ಟೇಸ್ಟ್ ಎಡ್ಡೆ ಆಪುಂಡು ಪಂದ್ ಗರಂ ಮಸಾಲ ಕುಡೊರ ಪಾಡೊನ್ನಿ. ನೆಕ್ ಬೇತೆ ಓಲ ಮಸಾಲ ಆ್ಯಡ್ ಮಲ್ದಿಜತೆ ನಮ ಕಾಯಿ ಮುಂಚಿ ಮಾತ್ರ ಪಾಡ್ದಿನಿ. ಅಂಚ ಚೂರು ಗರಂ ಮಸಾಲೆಲ ಪಾಡೊಡು. ಅವರೆ ಕೊದಿ ಬತ್ತುಂಡ ರೆಡಿ ಆಂಡ್. ಮಸ್ತ್ ಎಡ್ಡೆ ಟೇಸ್ಟ್ ದ palak ದ ವೆಜ್ ಒಂಜಿ ರೆಸಿಪಿ ತೂಲೆ ಎಂಚ ಮಲ್ತೆ ಪಂದ್ ನಿಕುಲು ಒಂದೆನ್ ಟ್ರೈ ಮಲ್ಪುಲೆ. ಕಮ್ಮೆನಲ ಮಸ್ತ್ ಶೋಕ್ ಬರ್ಪುಂಡು, ಆತೆ ಎಡ್ಡೆ ಟೇಸ್ಟ್ಲ ಇಪ್ಪುಂಡು. ನಿಕಲೆ ತೋಜಾವೆ ಏತ್ ದಪ್ಪ ಉಂಡು ಉಂದು. ತೂಲೆ ಕೈಪು ಇಂಚ ಆತುಂಡು ಪಂದ್. ಉಂದು ದೋಸೆ ಇಡ್ಲಿಗ್ಲ ಮಸ್ತ್ ಶೋಕ್ ಆಪುಂಡು. ನಮ ನುಪ್ಪುಗ್ಲ ಎಡ್ಡೆ ಆಪುಂಡು ದೋಸೆ ಇಡ್ಲಿಗ್ ಯಾನ್ ಮಲ್ದಿನಿ ನುಪ್ಪುಗೋಸ್ಕರನೇ. ನುಪ್ಪುಗ್ಲ ಮಸ್ತ್ ಶೋಕ್ ಆಪುಂಡು. ಇತ್ತೆ ರೆಡಿ ಆಂಡ್ ಗ್ಯಾಸ್ ಆಫ್ ಮಲ್ಪುವೆ. ಆಫ್ ಮಲ್ತಿನಿ ಎಲ್ಲ ತೂಲೆ ಬಬಲ್ಸ್ ಬರೊಂದುಂಡು. ಸೊ ಒಂದು ವಿಡಿಯೋ ನಿಕಲೆ ಇಷ್ಟ ಆದಿಪ್ಪುಂದನ್ನೆ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲ ಅಂಡ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಬಂದು ಒಂದು ವಿಡಿಯೋ ನೀಟಿಗೆ ಎಂಡ್ ಮಲ್ತೊಂದುಲ್ಲೆ. Okay, bye.